ನಮ್ಮ ಸೈನ್ಯ ಬಲಾಢ್ಯ ಸೈನ್ಯ ಅನ್ನೋದರಲ್ಲಿ ಯಾವುದೇ ಒಂದು ಅನುಮಾನ ಯಾರಿಗೂ ಇಲ್ಲ. ಈಗ ನಾವು ಆಪರೇಷನ್ ಸಿಂಧೂರ್ನಲ್ಲಿ ಮೇಕ್ ಇನ್ ಇಂಡಿಯಾ ಅಂದರೆ ಇಂಡಿಯಾನೇ ತಯಾರು ಮಾಡಿರ್ತಕ್ಕಂತಹ ಮಿಸೈಲ್ಗಳ ಉಪಯೋಗ ಮಾಡಿ ಮತ್ತು ಏರ್ ಡಿಫೆನ್ಸ್ ಸಿಸ್ಟಮ್ ಅದನ್ನೆಲ್ಲ ಉಪಯೋಗ ಮಾಡಿಕೊಂಡು ಯಾವ ರೀತಿ ಪಾಕಿಸ್ತಾನಕ್ಕೆ ಒಂದು ಪಾಠ ಕಲಿಸಿದ್ವಿ ಮತ್ತು ಇಡೀ ಜಗತ್ತಿಗೆ ನಮ್ಮ ಬಲ ಏನು ಅಂತ ಆಲ್ರೆಡಿ ನಾವು ತೋರಿಸಿದ್ದೀವಿ. ಆದರೆ ಒಂದು ಸಣ್ಣ ಪ್ರಾಬ್ಲಮ್ ಇತ್ತು ನಮ್ಮಲ್ಲಿ. ಅದೇನೆಂದರೆ ನಮ್ಮ ಹತ್ರ ಫಿಫ್ತ್ ಜನ್ರೇಷನ್ ಸ್ಟೆಲ್ತ್ ಏರ್ಕ್ರಾಫ್ಟ್ಸ್ ಇಲ್ಲ, ಫೈಟರ್ ಜೆಟ್ಸ್ ಇಲ್ಲ ನಮ್ಮ ಹತ್ರ. ಈ ಸ್ಟೆಲ್ತ್ ಫೈಟರ್ ಜೆಟ್ಸ್ ಅಂತಂದರೆ ಈ ರಡಾರ್ನಲ್ಲಿ ಕಾಣಿಸ್ಕೊಳ್ಳೋದಿಲ್ಲ ಇವು. ಅಂದರೆ ವೈರಿಗಳಿಗೆ ವಿಮಾನ ಬರ್ತಕ್ಕಂಥದ್ದು ಈಸಿಯಾಗಿ ಗೊತ್ತಾಗಲ್ಲ. ಇದು ರಡಾರ್ಗಳ ಕಣ್ಣು ತಪ್ಪಿಸಿ ಒಳಗೆ ನುಗ್ಗುತ್ತೆ. ಇಂಥವು ಚೈನಾದ ಹತ್ರ ಇದೆ, ರಷ್ಯಾದ ಹತ್ರ ಅಂತೂ ಮೊದಲೇ ಇದೆ, ಅಮೆರಿಕಾದ ಹತ್ರ ಇದೆ. ಅಮೆರಿಕ ಕೂಡ ಎಷ್ಟೋ ಒಂದು ಹದಿನೈದು ಇಪ್ಪತ್ತು ಕಂಟ್ರಿಗಳಿಗೆ ಇದನ್ನು ಆಲ್ರೆಡಿ ಕೊಟ್ಟಿದೆ. ಆದರೆ ನಾವು ಇಲ್ಲಿವರೆಗೂ ಅವುಗಳನ್ನು ಹೊಂದಿರಲಿಲ್ಲ. ಇದು ಸ್ವಲ್ಪ ನಮ್ಮ ವೀಕ್ನೆಸ್ ಆಗಿತ್ತು. ಈಗ ಅವುಗಳನ್ನು ಕೂಡ ಕೊಂಡುಕೊಳ್ಳುವಂತಹ ಒಂದು ವ್ಯವಸ್ಥೆ ನಡೀತಿದೆ. ಈ ಫಿಫ್ತ್ ಜನ್ರೇಷನ್ ಫೈಟರ್ ಜೆಟ್ಟನ್ನು ತಗೋಬೇಕಾದಾಗ ನಮ್ಮ ಮುಂದೆ ಎರಡು ಆಯ್ಕೆಗಳಿದ್ದು. ಈ ಅಮೆರಿಕದ ನಮ್ಮ ಟ್ರಂಪ್ ಅಣ್ಣ ಇದಾನಲ್ಲ, ಈ ತಮ್ಮ ಅವ್ರದ್ದು ಏರ್ಕ್ರಾಫ್ಟನ್ನು ಕೊಂಡ್ಕೊಳ್ಳಿಕ್ಕೆ ಬಹಳ ಪ್ರೆಷರ್ ಹಾಕಿದ್ರು. ಆದರೆ ಎಂಥ ಪ್ರೆಷರ್ ಹಾಕಿದ್ರೂ ತಡ್ಕೊಳ್ಳುವಂತಹ ಶಕ್ತಿ ನಮ್ಮ ಮೋದಿಯವರಿಗಿದೆ. ಅದಕ್ಕೋಸ್ಕರ ಈ ಟ್ರಂಪಣ್ಣ ಏನೇ ನಾಟಕ ಮಾಡಿದರೂ ಕೂಡ ಇಲ್ಲಪ್ಪ, ನಾವು ನಿಮ್ಮ ಹತ್ರ ಕೊಂಡ್ಕೊಳ್ಳೋದಿಲ್ಲ, ನಾವು ಆಲ್ರೆಡಿ ನಮ್ಮ ದೋಸ್ತ ಇದ್ದಾನೆ, ಪುಟಿನ್ ಇದ್ದಾನೆ, ಆತನ ಹತ್ರನೂ ನಾವು ತಗೊಳ್ಳೋದು ಅಂತ ಹೇಳಿ ರಷ್ಯಾದ ಸು ಫಿಫ್ಟಿ ಸೆವೆನನ್ನು ಕೊಂಡ್ಕೊಳ್ತಾ ಇದ್ದೀವಿ ನಾವೀಗ. ರಷ್ಯಾದ ವಿಮಾನ ಏನಿದೆ, ನಾವು ಕೊಂಡ್ಕೊಳ್ಬೇಕು ಅಂತ ಅಂದುಕೊಂಡಿರ್ತಕ್ಕಂಥ ವಿಮಾನದ ಒಂದು ಸಣ್ಣ ಸಮಸ್ಯೆ ಏನಂದರೆ, ಇದು ಬ್ಯಾಟಲ್ ಫೀಲ್ಡಲ್ಲಿ ಅಂದರೆ ಯುದ್ಧದಲ್ಲಿ ಡೈರೆಕ್ಟಾಗಿ ಇದನ್ನು ಉಪಯೋಗ ಮಾಡಿಕೊಂಡು ಬೇರೆ ದೇಶದ ಒಳಗೆ ಹೊಕ್ಕು ಅಲ್ಲಿನ ರಡಾರ್ಗಳ ಕಣ್ಣು ತಪ್ಪಿಸಿ ಒಳಗಡೆ ಬಾಂಬ್ಗಳನ್ನು ಹಾಕಿ ಮತ್ತೆ ಸುರಕ್ಷಿತವಾಗಿ ಬಂದಿರತಕ್ಕಂತಹ ನಿದರ್ಶನಗಳು ಇಲ್ಲ. ಆದರೆ ಪೇಪರ್ ಮೇಲೆ ಎಲ್ಲ ಇದೆ, ಅಂದರೆ ರಷ್ಯಾದ ಒಳಗಡೆನೆ ಚೆನ್ನಾಗಿ ಟೆಸ್ಟಿಂಗ್ ಆಗಿದೆ. ಈಗ ರಷ್ಯಾದವರು ಇದನ್ನು ಉಕ್ರೇನ್ ವಾರಲ್ಲಿ ಬಳಸ್ಬೋದಿತ್ತು. ಉಕ್ರೇನಿನ ಒಳಗಡೆ ನುಗ್ಗಿ ಹೊಡೆದು ಸುರಕ್ಷಿತವಾಗಿ ಬಂದಿದ್ರು ಅಂತಂದರೆ ಅದನ್ನು ಕೊಳ್ಳಿಕ್ಕೆ ನಮಗೆ ಅನುಮಾನಗಳು ಇರ್ತಾ ಇರಲಿಲ್ಲ. ಆದರೆ ಅಮೇರಿಕದ F thirty five already tested ಅದು. ಆದರೂ ಕೂಡ ಈ ಏರ್ಕ್ರಾಫ್ಟನ್ನು ಯಾಕೆ ಚೂಸ್ ಮಾಡಿದ್ದು ಅನ್ನೋದಕ್ಕೆ ಒಂದು ನನಗೆ ತಿಳಿದ ಮಟ್ಟಿಗೆ ಹೇಳ್ತೀನಿ. ಬಹುಶಃ ಎಫ್ ತರ್ಟಿ ಫೈವ್ನ ಅಮೆರಿಕಾದವರು ಕೊಡಬೇಕಾದಾಗ ಅದರ ಅದರ ಟೆಕ್ನಾಲಜಿಯನ್ನು ಕೊಡಲ್ಲ ಅಂತ ಹೇಳಿದ್ರು ಅವರು. ರಷ್ಯಾದವ್ರು ಏನು ಮಾಡಿದರು, ನೀವು ಸುಖೋಯ್ನ ತಗೊಂಡ್ರೆ ನಾವು ನಿಮಗೆ ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡ್ತೀವಿ ಅಂದರು. ಅಂದರೆ ಮೊದಮೊದಲು ಕೊಂಡ್ಕೊಂಡಿದ್ದು ನಾವು ಅಲ್ಲಿ ಏರ್ಕ್ರಾಫ್ಟ್ಗಳು ಅಲ್ಲೇ ಅಸೆಂಬಲ್ ಮಾಡಿದ್ದು ನಮ್ಮ ಹತ್ರ ಬರ್ತವೆ. ಎರಡನೇ ಹಂತದಲ್ಲಿ ಜಾಯಿಂಟ್ ಅಸೆಂಬ್ಲಿ ನಡೆಯುತ್ತೆ ಇಲ್ಲೇ, ಎಲ್ಲಿ ಭಾರತದಲ್ಲೇ ನಡೆಯುತ್ತೆ. ಆವಾಗ ಭಾರತದಲ್ಲಿ ಎಷ್ಟೋ ಜನರಿಗೆ ಕೆಲಸ ಸಿಗುತ್ತೆ, ಹೌದಾ? ನೆಕ್ಸ್ಟ್ ಅದಾದಮೇಲೆ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ನಾವು ಈ ಫಿಫ್ತ್ ಜನ್ರೇಷನ್ ಏರ್ಕ್ರಾಫ್ಟನ್ನು ಇಲ್ಲೇ ಪ್ರೊಡ್ಯೂಸ್ ಮಾಡ್ತೀವಿ. ಆಗ ನಮಗೆ ಸಾಕಷ್ಟು ದುಡ್ಡು ಉಳಿಯುತ್ತೆ. ಆಮೇಲೆ ಇನ್ನೊಂದು ಕಾಸ್ಟ್ ಫ್ಯಾಕ್ಟರ್, ಅಮೆರಿಕದ ಒಂದು ವಿಮಾನಕ್ಕೆ ಡಾಲರ್ನಲ್ಲಿ ಹೇಳೋದಾದರೆ ಒಂದು ನೂರ ಒಂಬತ್ತು ಮಿಲಿಯನ್ ಡಾಲರ್ಗಳು ಇದಕ್ಕೆ ಕೊಡ್ಬೇಕು ನಾವು. ಒಂದು ಮಿಲಿಯನ್ ಅಂದರೆ ಹತ್ತು ಲಕ್ಷ.
ಅದೇ ಎಸ್ ಯು ಫಿಫ್ಟಿ ಸೆವೆನ್ಗೆ ಕೇವಲ ನಲವತ್ತು ಮಿಲಿಯನ್.
ಕಾಸ್ಟ್ ಕೂಡ ಕಡಿಮೆಯಾಗಿದೆ. ಆಮೇಲೆ ಮುಂದೆ ನಾವು ನಮ್ಮ ಭಾರತದಲ್ಲೇನೆ ಅವುಗಳನ್ನು ತಯಾರು ಮಾಡ್ತಕ್ಕಂತಹ ಒಂದು ಕ್ಷಮತೆ ಇರುತ್ತೆ. ಈಗ ನಮ್ಮಲ್ಲಿ ಕೂಡ ಒಳ್ಳೆ ಒಳ್ಳೆ ವಿಜ್ಞಾನಿಗಳಿದ್ದಾರೆ, ಒಳ್ಳೆ ಒಳ್ಳೆ ಟೆಕ್ನಾಲಜಿಗಳನ್ನು ಬೆಳೆಸ್ತಾ ಇದ್ದೀವಿ. ಆ ಟೆಕ್ನಾಲಜಿಗಳನ್ನು ಅದರಲ್ಲಿ ಹಾಕಿ ಹಾಕಿದರೆ ಡೆಫಿನೆಟ್ಲಿ ಆಗ ಇದು ಎಫ್ ಥರ್ಟಿ ಫೈವ್ ಅನ್ನು ಮೀರಿಸುವಂಗೆ ಆಗುತ್ತೆ ಅನ್ನುವ ಒಂದು ಭರವಸೆ ನಮಗಿದೆ. ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ನಾಳೆ ನಾವು ಇದನ್ನು ಉತ್ಪಾದನೆ ಮಾಡಿ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ಬೋದು, ಅದರಿಂದ ನಾವು ಲಾಭ ಗಳಿಸ್ಬೋದು. ಸೊ ಅದಕ್ಕೆ ಇವನ್ನೆಲ್ಲವನ್ನು ಆಲೋಚನೆ ಮಾಡಿನೇ ಸುಖೋಯ್ ಫಿಫ್ಟಿ ಸೆವೆನ್ ಏರ್ಕ್ರಾಫ್ಟ್ಗೆ ಆರ್ಡರ್ ಮಾಡಿರೋದು. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮಲ್ಲಿಗೆ ಬರ್ತವೆ. ಆಗ ಇಂಡಿಯಾದ ಕ್ಷಮತೆ ಇನ್ನೂ ಜಾಸ್ತಿ ಆಗುತ್ತೆ. ಆಮೇಲೆ ಎಷ್ಟು ದುಡ್ಡು ಉಳೀತ್ರಿ. ಹಿಂದಿನ ಸರ್ಕಾರ ಏನಾರು ಇತ್ತಂತಂದರೆ ಒಂದು ನೂರ ಒಂಬತ್ತು ಮಿಲಿಯನ್ ಡಾಲರ್ ಕೊಟ್ಟರು ಕೂಡ ಚಿಂತೆ ಇಲ್ಲ ಅಂತ ಅದನ್ನೇ ತಗೊಳ್ತಿದ್ರು. ಯಾಕಂದರೆ ಅದರಲ್ಲಿ ದುಡ್ಡು ಹೊಡ್ಕೊಳಕ್ಕಾಗ್ತಾ ಇತ್ತು. ಇದು ಕೇವಲ ಸ್ಟಾರ್ಟಿಂಗಲ್ಲಿ ಮಾತ್ರ ಬರ್ತಕ್ಕಂಥವು, ಅದಾದ ಮೇಲೆ ನಾವೇ ಪ್ರೊಡ್ಯೂಸ್ ಮಾಡ್ತೀವಲ್ಲ, ಅದು ದೊಡ್ಡ ಮಾತು. ಅದಕ್ಕೋಸ್ಕರ ಇದನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ನನಗನ್ಸುತ್ತೆ. ಏನೇ ಆಗಲಿ, ಇಂಡಿಯಾ ಡಿಫೆನ್ಸ್ ಸೆಕ್ಟರ್ನಲ್ಲಿ ಅದ್ಭುತವಾದ ಸಾಧನೆಗಳನ್ನು ಮಾಡ್ತಾ ಇದೆ. ನಮ್ಮ ಮೇಕ್ ಇನ್ ಇಂಡಿಯಾ ಬಹಳ ಗಟ್ಟಿ ಆಗ್ತಾ ಇದೆ. So we are really proud of our Prime Minister. Jai Hind.